ನಮಸ್ತೆ ಸ್ನೇಹಿತರೆ, Vijaya News ಗೆ ಸ್ವಾಗತ.
ಇಲ್ಲಿ ಕರ್ಕೊಂಬ ಸ್ವಲ್ಪ ಸೈಡ್, ಸ್ವಲ್ಪ ಹಸುಗಳು ಬರ್ಲಿ, ಸ್ವಲ್ಪ ದಾರಿ ಬಿಡ್ರಮ್ಮ. ಹಸುಗಳು ಇಲ್ಲಿ ಕರ್ಕೊಂಬರ್ರಿ, ಅಲ್ಲಿ ಹೋಗಿ ಇಲ್ಲಿ ಕರ್ಕೊಂಬರ್ರಿ. ಸ್ವಲ್ಪ ಹಂಗೆ ಹಿಂದೆ ಕಾಣ ಪ್ರವೀಣ, ನೀನ್ ಸ್ವಲ್ಪ ಕಳ್ಸು. ಹಸುಗಳು ಕರ್ಕೊಂಬರ್ರಿ, ಹಸುಗಳು.
ಕರ್ಕೊಂಡೋಗ, ಮುಂದೆ ಕರ್ಕೊಂಡೋಗಮ್ಮ.
ಭ್ರಷ್ಟಾಚಾರಿ ಡಿಕೆ ಶಿವಕುಮಾರ್ಗೆ, ಡಿಕೆ ಶಿವಕುಮಾರ್ಗೆ, ಏನು ದಲಿತರ ಹಣ ನುಂಗಿದ ಸರ್ಕಾರಕ್ಕೆ, ದಲಿತರ ಹಣ ನುಂಗಿದ ಸರ್ಕಾರಕ್ಕೆ.
ದಯವಿಟ್ಟು ಸೈಡ್ಗಳಲ್ಲಿರೋ ಹಲೋ ಹಲೋ.
ಮೂರನೇ ಹಂತದ ಹೋರಾಟವನ್ನ ನಾವು ಮಾಡ್ತಾ ಇದ್ದೀವಿ. ಕಳೆದ ಒಂದು 15-20 ದಿನದಿಂದ ನಿರಂತರವಾಗಿ ಬಿಜೆಪಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟವನ್ನ ನಾವು ಮಾಡ್ತಾ ಇದ್ದೀವಿ.
ಮಂಜಣ್ಣ, ಕ್ಯಾಮ್ರಾ ಹಿಂದೆ ತಗೊಂಡು ಜೂಮ್ ಹಾಕೊಂಡ್ರೆ ಬರ್ತದೆ. ತೆಗ್ದಿದೆ ತೆಗ್ದಿದೆ ಅಲ್ಲಿ. ಕ್ಯಾಮ್ರಾ ಒಂಚೂರು ಹಿಂದೆ ತಗೊಂಡು.
ಏನು ದಲಿತರ 187 ಕೋಟಿ ಹಣವನ್ನ ಲೂಟಿ ಹೊಡೆದು ಬಾರ್ಗಳಿಗೆ, ವೈನ್ ಸ್ಟೋರ್ಗಳಿಗೆ ಕೊಟ್ಟು ಅಲ್ಲಿಂದ ಅದನ್ನ ಬ್ಲಾಕ್ ಆಗಿ ಹಣವನ್ನ ತೆಗೆದುಕೊಂಡಿರುವಂತದ್ದು.
కొంచెం ఇట్లా ఈ పక్కరా నా పక్కకి వెనకరా.
ರವೇಣ್, ಹಿಂದೆ ಕಳಿಸಿ ಒಂದ್ ಸ್ವಲ್ಪ.
ಮತ್ತೆ ಹಾಲಿನ ಬೆಲೆ, ಕಳೆದ ವರ್ಷ ಹಾಲಿನ ಬೆಲೆ 3 ರೂಪಾಯಿ ಜಾಸ್ತಿ ಮಾಡಿದ್ರು.
అరే యూపెంట్రా అడ్మోస్ వెనక్కి
ಆಗ ಹೇಳಿದ್ರು ಜನಕ್ಕೆ, ಇದು ನಾವು ರೈತರಿಗೆ ಕೊಡ್ತಾ ಇರೋದು, 1 ರೂಪಾಯಿನೂ ಕೂಡ 10 ನಯಾ ಪೈಸೆನೂ ಕೂಡ ರೈತರಿಗೆ.
లోగో ఫుల్ బ్లీచ్ ఇది వస్తుంది ఇది లోగో
ಮತ್ತೆ ಈಗ 2 ರೂಪಾಯಿ
ವೆಂಕಟೇಶಣ್ಣ, ಒಂಚೂರು ಮೇಲೆ ಎತ್ತದು.
ನಿಂದು ಬರ್ತದ ಬೇಣು.
ಜಾಸ್ತಿ ಮಾಡಿದ್ದಾರೆ. ಕೇಳಿದ್ರೆ ಹಾಲು ಜಾಸ್ತಿ ಕೊಡ್ತೀನಿ ಅಂತ. ನಿಮ್ಮನ್ನ ಯಾರು ಕೇಳಿದ್ರು ಹಾಲು ಕೊಡಿ ಅಂತ?
ವೆಂಕಟೇಶಣ್ಣ, ಲೋಗೋ ಮೇಲೆ ಎತ್ತಣ ಒಂಚೂರು.
ಕಡಿಮೆ ಕೊಡಿ, 50 ml ಕಡಿಮೆ ಕೊಟ್ಟು 2 ರೂಪಾಯಿ ಕಡಿಮೆ ಮಾಡಿ ಮಾಡ್ತೀರಾ? ನಿಮ್ಗೆ ಸರ್ಕಾರ, ಒಂದು ಸರ್ಕಾರ 4 ಲಕ್ಷ ಕೋಟಿಗೂ ಹೆಚ್ಚು ಹಣ ಬಜೆಟ್ ಅಲ್ಲಿ ನೀವು ಮಂಡನೆ ಮಾಡ್ತೀರಾ. ಪ್ರತಿ ವರ್ಷನೂ ಕೂಡ ಮಳೆ ಬಂದು ಮೇವು ಬಂದಾಗ ಹಾಲು ಜಾಸ್ತಿ ಆಗಿ ನ್ಯಾಚುರಲ್ ಪ್ರತಿ ವರ್ಷ ಆಗ್ಬೇಕು. ಸರ್ಕಾರಕ್ಕೆ ಜ್ಞಾನ ಇದ್ದಿದ್ರೆ ಅದನ್ನ ಏನ್ ಮಾಡಬೇಕು? ಹಾಲನ್ನ ಎಕ್ಸ್ಪೋರ್ಟ್ ಮಾಡ್ಬೇಕಾ, ಪೌಡರ್ ಮಾಡ್ಬೇಕಾ, ಅಥವಾ ಅಂಗನವಾಡಿಗಳಿಗೆ ಕೊಡ್ಬೇಕಾ, ಯೋಚನೆ ಮಾಡ್ಬೇಕಾಯ್ತು. ಏನ್ ಮಣ್ಣು ತಿಂತಾ ಇದ್ದಾರೆ ಇಷ್ಟು ದಿನದಿಂದ? ಜ್ಞಾನ ಇರ್ಲಿಲ್ವಾ? ನಿಮ್ಮ IAS ಅಧಿಕಾರಿಗಳು ಏನ್ ಮಾಡ್ತಾರೆ? ಬೆಲೆ ಏರಿಕೆ ಒಂದೇ ಅಲ್ಲ ಅಸ್ತ್ರ. ಈ ರೀತಿ ಬೆಲೆ ಏರಿಕೆ ಮಾಡಿ ಈಗಾಗಲೇ ಜನ
ಕಾಣಿಸ್ತಾ ಇಲ್ಲ ನಾವು.
ಬದುಕಕ್ಕೂ ಕಷ್ಟ, ಆ ಪರಿಸ್ಥಿತಿಯಲ್ಲಿ ಕುಡಿಲಿಕ್ಕೂ ಕಷ್ಟ. ಈಗ ಅಂತ ಜನದ ಮೇಲೆ ಮತ್ತೆ ಮೊನ್ನೆ ಕರೆಂಟ್ ಬೆಲೆ ಜಾಸ್ತಿ ಮಾಡಿದ್ರಿ, ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ರಿ, ಲಿಕ್ಕರ್ ಮೇಲೆ ಜಾಸ್ತಿ ಮಾಡಿದ್ರಿ, ಡೀಸೆಲ್ ಪೆಟ್ರೋಲ್ ಜಾಸ್ತಿ ಆಗೋಯ್ತು. ಡೀಸೆಲ್ ಪೆಟ್ರೋಲ್ ಜಾಸ್ತಿ ಆದ್ರೆ ಎಲ್ಲ ಜಾಸ್ತಿ ಆದಂಗೆ ಎಲ್ಲ ರೇಟ್ಗಳು ಜಾಸ್ತಿ ಆಗಿದೆ. ಈಗ ಮತ್ತೆ 1ನೇ ತಾರೀಕಿಂದ ಲಿಕ್ಕರ್ ಜಾಸ್ತಿ ಮಾಡ್ತಾರೆ. 1ನೇ ತಾರೀಕಿಂದ ಲಿಕ್ಕರ್ ಮತ್ತೆ ಜಾಸ್ತಿ.
ಫ್ರೀಗಳ ಹೆಸರು ಅವೈಜ್ಞಾನಿಕವಾದಂತಹ ಫ್ರೀಗಳನ್ನ ಜಾರಿಗೆ ತಂದು ಇವತ್ತು ಅದಕ್ಕೆ ಹಣ ಹೊಂದ್ಸಕ್ಕೆ ಯೋಗ್ಯತೆ ಇಲ್ಲದೆ ಜನಗಳ ಮೇಲೆ ತೆರಿಗೆ ಹಾಕಿ ಜನಗಳನ್ನ ರಕ್ತವನ್ನ ಹೀರ್ತಾ ಇದೆ.
ಸರ್, ಅಧಿವೇಶನದಲ್ಲಿ ಹೋರಾಟ ಮಾಡೋದು
ಇಂಥ ರಕ್ತ ಹೀರುವಂತಹ ಕಾಂಗ್ರೆಸ್ ಸರ್ಕಾರ ತೊಲಗಬೇಕು. ಇದರ ವಿರುದ್ಧ ಸಿದ್ದರಾಮಯ್ಯನವರು, DK Shivakumar ಅವರು ಏನು ಹೊರಟಿದ್ದಾರೆ ಲೂಟಿ ಮಾಡಕ್ಕೆ, ಇದರ ವಿರುದ್ಧ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ 187 ಕೋಟಿ ರೂಪಾಯಿ ಹಣ ಏನು ಅವ್ಯವಹಾರ ಆಗಿದೆ, ಲೂಟಿ ಆಗಿದೆ. ಅದರಲ್ಲಿ ನಾಗೇಂದ್ರ ಪಾಲು 20% ಪಾಪ, 80% ಲೂಟಿ ಹೊಡೆದಿರೋರು ಇವರು ಸಿದ್ದರಾಮಯ್ಯ ಅಂಡ್ ಗ್ಯಾಂಗ್. ನಾವು ಅದಕ್ಕೆ ವಿಧಾನಸಭೆಯಲ್ಲಿ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಪಟ್ಟಿಡಿದು ಹೋರಾಟ ಮಾಡೋದಿಲ್ಲ, ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ. ನಮ್ಮ ಹೋರಾಟ ಮುಂದುವರಿಯುತ್ತೆ. ಏನೋ ಒಂದು ವಿಕೆಟ್ ಬಿದ್ದಿದೆ ಅಂತಲ್ಲ, ಇನ್ನೊಂದು ವಿಕೆಟ್ ಬೀಳ್ಬೇಕು, ಇನ್ನೂ 3-4 ವಿಕೆಟ್ ಬೀಳೋದಿದೆ ಸರ್ಕಾರದಲ್ಲಿ.
ಸುರೇಶ್ ಅಣ್ಣ, ಸ್ವಲ್ಪ ಡೌನ್ ಮಾಡು.
ಅಂದ್ರೆ ಜನಕ್ಕೆ ಅರ್ಥ ಆಗ್ಬಿಟ್ಟಿದೆ, ಇದೊಂದು ಭ್ರಷ್ಟ ಸರ್ಕಾರ, 2000 ರೂಪಾಯಿ ಅಂತೇಳಿ ನಮ್ಮನ್ನ ಲೂಟಿ ಹೊಡಿತಾ ಇದ್ದಾರೆ ಅಂತೇಳಿ ಅರ್ಥ ಆಗಿದೆ. ಇದಲ್ದಿರ ಇಡೀ ರಾಜ್ಯದಲ್ಲಿ ಕಾಲರ ವ್ಯಾಪಿಸ್ತಾ ಇದೆ. ಕುಡಿಯೋ ನೀರು, ಕಲುಷಿತ ನೀರು ಕೊಟ್ಟು ರಾಜ್ಯದಲ್ಲಿ ಎಲ್ಲಾ ಕಡೆ ಮೂಲೆ ಮೂಲೆಗಳಲ್ಲೂ ಪ್ರತಿದಿನ 3-4 ಜನ ಸಾಯ್ತಾ ಇದ್ದಾರೆ. ಈ ಸರ್ಕಾರಕ್ಕೆ ಜ್ಞಾನನೇ ಇಲ್ಲ, ಈ ಸರ್ಕಾರಕ್ಕೆ ಏನು ಅನ್ಸೇ ಇಲ್ಲ. ಡೆಂಗ್ಯೂ ಬಂದು ಸುಮಾರು 3000ಕ್ಕೂ ಹೆಚ್ಚು ಡೆಂಗ್ಯೂ ಪ್ರಕರಣಗಳು ಬಂದಿವೆ. ಡೆಂಗ್ಯೂ ಜ್ವರ ಅನ್ನೋದು ಬಹಳ ದೊಡ್ಡದಾದಂತ ಒಂದು ಕಾಯಿಲೆ. ಅದನ್ನ ಟ್ರೀಟ್ಮೆಂಟ್ ಮಾಡ್ಬೇಕಾದ್ರೆ ಲಕ್ಷಾಂತರ ರೂಪಾಯಿ ದುಡ್ಡು ಬೇಕು. ಇವತ್ತು ಬಡವರು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಈ ಸರ್ಕಾರ ಕುಡಿಯೋ ನೀರ್ ಕೊಡಕ್ಕೂ ಯೋಗ್ಯತೆ ಇಲ್ಲ, ಅವ್ರ ಹತ್ರ ಹಣ ಇಲ್ಲ, ಪಾಪರಾಗಿದೆ. ಎಂಟೈರ್ ಸರ್ಕಾರ ಪಾಪರಾಗಿ ದಿವಾಳಿ ಆಗಿದೆ. ಅದಕ್ಕೋಸ್ಕರ ಜನಗಳ ಮೇಲೆ ತೆರಿಗೆ ಹಾಕಿ ರಕ್ತವನ್ನ ಹೀರ್ತಾ ಇರೋ ಈ ಕಾಂಗ್ರೆಸ್ ವಿರುದ್ಧ ನಾವು ಹೋರಾಟವನ್ನ ಇವತ್ತು ಕೋಲಾರದಲ್ಲಿ ನಾನು ಬಂದು ಮಾಡಿದ್ದೀನಿ. ಇಡೀ ರಾಜ್ಯದಲ್ಲಿ ಹೋರಾಟವನ್ನ ಮುಂದುವರಿಸ್ತೀನಿ.
ಸರ್, ಸ್ವಾಮೀಜಿ ಅವರು.
ಸಿಎಂ ಎಕ್ಸ್ಪೈರಿ ಆಗಿದೆ. ಈಗ DK Shivakumar ಅವರು ಮೊನ್ನೆ ಯಾವಾಗ ಅವರ ತಮ್ಮ ಸೋತೋದ, ಸೋಲ್ಸಿದ್ದು ಸಿದ್ದರಾಮಯ್ಯನವರು. ಹೇಗೆ ಪರಮೇಶ್ವರನ್ನ ಸೋಲ್ಸಿದ್ರು, ಪರಮೇಶ್ವರ್ ಬಂದ್ರೆ ನನ್ನ ಮುಖ್ಯಮಂತ್ರಿಗೆ ತೊಂದರೆ ಆಗುತ್ತೆ ಅಂತ ಹಿಂದೆ ಸೋಲ್ಸಿದ್ರು, ಅವ್ರು ಹಿಂದೆ ಸರಿದ್ರು. ಈಗ ಅವ್ರನ್ನೇನು ಸೋತಿಲ್ಲ. ಈಗ DK Shivakumar ಅವರು ದಿನನಿತ್ಯ ಕಾಟ ಸಿದ್ದರಾಮಯ್ಯನವರಿಗೆ, ದಿನನಿತ್ಯ ಮತ್ತೆ ಮುಖ್ಯಮಂತ್ರಿ ಮಾಡುವಂತ. ಅದಕ್ಕೆ ಅವ್ರ ತಮ್ಮನ್ನೇ ಸೋಲ್ಸ್ಬಿಟ್ರೆ ಇವ್ರ ಕಾಟ, ಇಬ್ಬರು ಕಾಟ ತಪ್ಪತೈತೆ ಅಂತೇಳಿ ಅವ್ರ ತಮ್ಮನ್ನ ಸೋಲ್ಸಿದ್ರು. ಸೊ ಈಗ DK Shivakumar ಅವ್ರದೇ ರಾಜಕೀಯ ಗಾಳವನ್ನ ಹೂಡಿಸಿ ಅವ್ರದ್ದೊಂದು ಚದುರಂಗ ಆಟ. ಅವರು ರಾಜಕಾರಣಿಗಳು, ಕಾಂಗ್ರೆಸ್ ಹಳೆ ರಾಜಕಾರಣಿ, ಹೊಸ ರಾಜಕಾರಣಿ, ಅವರು ಚದುರಂಗ ಆಟ ಆಡ್ತಾ ಇದ್ದಾರೆ. ಅವರು ಸ್ವಾಮೀಜಿ ಕೈಲಿ ನಿಮ್ಮ ಸಾಕಪ್ಪ, ಒಂದು 6 ವರ್ಷ ಆಗೋಗ್ತೈತೆ, ನೀನ್ ಧರ್ಮಾತ್ಮನ ಆಗಿದ್ದರೆ ಅಂದ್ರೆ ಇವಾಗ ಸಿದ್ದರಾಮಯ್ಯನ ಪಾಪಿನ ಸಿದ್ದರಾಮಯ್ಯ ಪಾಪಿನ ಅಂತ ಧರ್ಮಾತ್ಮನಾಗಿದ್ರೆ ನೀನು ರಾಜೀನಾಮೆ ಕೊಟ್ಟು ಡಿ.ಕೆ. ಶಿವಕುಮಾರ್ ಅವರು ಮಾಡುವಂತ ಸ್ವಾಮೀಜಿ ಕೈಲಿ ಹೇಳ್ಸಿದ್ದಾರೆ ಅಂದ್ರೆ ಇದೆಲ್ಲ ಸೂತ್ರಧಾರ ಯಾರು ಅಂತ ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ಅದರಿಂದ ಕಾಂಗ್ರೆಸ್ ಒಂದ್ ರೀತಿ, ಇನ್ನೊಂದ್ ಕಡೆ 3 DCM ಮಾಡಿ ಅಂತ ಗೊಂದಲ ಅದು ದಿನನಿತ್ಯ. ಇನ್ ಕೆಲವರು 3 ಬೇಡ ಮಾಡಂಗಿದ್ರೆ 5 ಮಾಡಿ ಅಂತ, ಇನ್ನೊಬ್ಬರು ಯಾರೋ ಮುಂದೆ ಹೋದ್ರು ಎಲ್ಲರನ್ನೂ DCM ಮಾಡ್ಬಿಡಿ, 32 ಜನನು DCM ಮಾಡ್ಬಿಡಿ ಅಂದ್ರೆ ಕರ್ನಾಟಕ ಜನ ಲೂಟಿ ಮಾಡಕ್ಕೆ ಎಲ್ಲಾರು DCM ಆಗಿ ಲೂಟಿ ಮಾಡಕ್ಕೆ ಹೊರಟಿದ್ದಾರೆ. ಅದರಿಂದ ಈ ಸರ್ಕಾರ ಗೊಂದಲದಲ್ಲಿದೆ. ಈ ಸರ್ಕಾರ ನನ್ಗನ್ಸುತ್ತೆ, ನಾವ್ ಹೇಳ್ತಾ ಇದ್ವಿ ಬಹಳ ದಿನ ಉಳಿಯಲ್ಲ ಅಂತ. ನನ್ಗನ್ಸುತ್ತೆ ಇವರ ಪಾಪದಿಂದ, ಇವರ MLAಗಳ ಶಾಪದಿಂದಲೇ ಈ ಸರ್ಕಾರ.
ಮಹಾರಾಷ್ಟ್ರ ಮಾದರಿಯಲ್ಲಿ ಆಗುತ್ತೆ.
ಅದಕ್ಕೆ ನಡೀತಾ ಇದೆಯಲ್ಲ ಈಗೆಲ್ಲ, ಅದೇ ತಾನೇ ನಡೀತಾ ಇರೋದು. ಈಗ 3 DCMಗಳು CM ಇಳಿ ಅಂತ ಹೇಳಿ ಯಾರು ನಾವೇನ್ ಹೇಳಿದ್ರಿ ಅವಾಗ? ನಾವು ಬೀಳ್ಸಲ್ಲ, ಕಾಂಗ್ರೆಸ್ MLAಗಳೇ ಬೀಳಿಸ್ತಾರೆ ಅಂತ ನಾನೇ 10 ಸರಿ ಹೇಳಿದ್ದೆ. ಈಗ ಅದೇ ತಾನೇ ನಡೀತಾ ಇರೋದು, ಪಿಕ್ಚರೇ ನಡೀತಾ ಇದೆಯಲ್ಲ ನೋಡಿ. ಇವರೇ ಬೀಳಿಸ್ತಾರೆ. ಈಗ ಡೆಪ್ಟಿ CM ಮಾಡಿಲ್ಲ ಅಂದ್ರೆ ಅವ್ರು ಬೀಳಿಸ್ತಾರೆ, CM ಮಾಡಿಲ್ಲ ಅಂದ್ರೆ ಡಿ.ಕೆ.
Sir sir sir
ಶಿವಕುಮಾರ್ ಬೀಳಿಸ್ತಾರೆ.
sir ಸರ್ಕಾರ ಬಿದ್ದೋದ್ರೆ ಬೈ ಎಲೆಕ್ಷನ್ ಎಲೆಕ್ಷನ್ಗೆ ಹೋಗ್ತೀರಾ ಅಥವಾ ನೀವೇ ಸರ್ಕಾರ ರಚನೆ ಮಾಡ್ತೀರಾ ಸರ್?
ನೋಡೋಣ ನೋಡೋಣ, ಫಸ್ಟ್ ಬೀಳ್ಲಿ ಸರ್ಕಾರ
ಸರ್ ಏನ್ ಸರ್?
ಸರ್, ಅಬ್ಕಾರಿ ಇಲಾಖೆಯಲ್ಲಿ ಸ್ವಜನ ಪಕ್ಷಪಾತ ಅಂತ ಅಂದ್ರೆ ಮಿನಿಸ್ಟರ್ ತುಂಬಾ ಬೇಕಾಗಿರೋರ್ನ ಅಲ್ಲಿ ಬೆಂಗಳೂರಿಗೆ ಸುತ್ತಮುತ್ತ ನೇಮಕ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ
ನೋಡಿ. ಎಲ್ಲ ಅಬಕಾರಿ ಇರ್ಬೋದು, ಎಲ್ಲ ಇಲಾಖೆಯಲ್ಲೂ ಇದೇ ನಡೀತಾ ಇದೆ. ಈಗ ಮತ್ತೆ ಟ್ರಾನ್ಸ್ಫರ್ ಪ್ರೊಸೆಸ್ ಶುರುವಾಗಿದೆ, ಮತ್ತೆ ಪರ್ಮಿಷನ್ ಕೊಟ್ಟು ಇನ್ನು ಅದೇ ಕೆಲಸ, ಲೂಟಿಗೋಸ್ಕರ ಮಾಡೇ ಮಾಡ್ತಾರೆ, ಮಾಡಿದ್ದಾರೆ.
ನಿಮ್ಮ ಕಮ್ಯುನಿಟಿ ಅವ್ರನ್ನ ಹಾಕೊಂಡಿದ್ದಾರೆ ಅಂತ.
ಸ್ವಜನ ಪಕ್ಷಪಾತ ಅಂದ್ರೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದ್ರೆ ಸ್ವಜನ ಪಕ್ಷ. ಯಾಕಂದ್ರೆ ಅವರ ಮೇನ್ ಲೀಡ್ರೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವ್ರದೇ, ಅವ್ರ ಕುಟುಂಬ ತಾನೆ. ಇಲ್ಲೂ ಹಂಗೆ ಅವ್ರ ಜಾತಿ ಅವ್ರ ಸಮುದಾಯನೇ ಮಾಡ್ತಾ ಇದ್ದಾರೆ.
ಸರ್, ಚನ್ನಪಟ್ಟಣದಲ್ಲಿ ಭಾರಿ
ಇದು ರಾಜ್ಯಕ್ಕೆ ಒಳ್ಳೇದಲ್ಲ.
ಸರ್, ಸ್ವಾಮೀಜಿ ಹೇಳಿದ್ರೆ ಸರ್ಕಾರ ಬದಲಾವಣೆ, ಸಿದ್ದರಾಮಯ್ಯ ಬದಲಾವಣೆ ಮಾಡಕ್ಕಾಗಲ್ಲ ಅಂತ ಸಚಿವ ರಾಜಣ್ಣ ಹೇಳಿದ್ದಾರೆ ಸರ್.
ಎಲೆಕ್ಷನ್ ಸರ್.
ಸ್ವಾಮೀಜಿಗೆ ಹಂಗಾದ್ರೆ ವ್ಯಾಲ್ಯೂಗಳಿಲ್ವಾ ಏನು ಸರ್?
ನಾನು ಬೇಕಾದ್ರೆ ಸ್ವಾಮೀಜಿ ಆಗ್ಬಿಡ್ತೀನಿ, ನನ್ನೇ ಮಾಡ್ಬಿಡಿ CM ಅಂತಾರೆ ಅವರು.
ಮಾಡ್ಲಿ. ಈಗ ಅವ್ರನ್ನ ಸ್ವಾಮೀಜಿನ ಹೋಗಿ ಇವರು ಮಂತ್ರಿಗಳು ಹೋಗಿ ಕೇಳಲಿ ಅವರು, ಸ್ವಾಮೀಜಿ ನಾನೇ ಈ ಪೀಠಕ್ಕೆ ಬರ್ತೀನಿ. ಯಾಕೆಂದ್ರೆ ಸ್ವಾಮೀಜಿಯವರು ಮುಖ್ಯಮಂತ್ರಿ ಮುಂದೆ ಕೇಳಿರೋದು, ಮುಖ್ಯಮಂತ್ರಿ ಹಿಂದೆ ಕೇಳಿಲ್ಲ, ಅವರು ಬೆನ್ನಿಂದೆ ಮಾತಾಡಿಲ್ಲ, ವೇದಿಕೆಯಲ್ಲೇ ಎದುರೆದುರು ಕೇಳಿದ್ದಾರೆ. ಹಾಗೆ ಸನ್ಮಾನ್ಯ ಗೌರವಾನ್ವಿತ ರಾಜಣ್ಣ ಅವರು ಸ್ವಾಮೀಜಿ ಎದುರೆದುರಿಗೆ ಹೋಗಿ ಕೇಳ್ಬೋದಲ್ಲ, ಅವ್ರ ಎದುರು ಕೇಳಿರೋದು ನಿಮ್ಗೆ ಎದುರು ಕೇಳಕ್ಕೇನಿದೆ, ಕೇಳ್ಬಿಡಿ.
ಸರ್, ನಿಮಗ್ ಸರಿ ಅನ್ಸುತ್ತಾ ಸರ್ ಸ್ವಾಮೀಜಿಗಳು ಈ ತರ ಮುಖ್ಯಮಂತ್ರಿ ಬದಲಾವಣೆ ಮಾಡಿ ಅಂತ ಕೇಳೋದು ನಿಮಗ್ ಸರಿ ಅನ್ಸುತ್ತಾ?
ಯಾವ್ದಾದ್ರು ಗೌರವ ಇರುವಂತ ಮುಖ್ಯಮಂತ್ರಿ ಇದ್ದಿದ್ರೆ ಆ ಡಯಾಸ್ ಮೇಲೆ ರಾಜೀನಾಮೆ ಬಿಸಾಕ್ ಬರ್ಬೋದು. ನಗ್ತಾ ಇದ್ರು ಡಿ.ಕೆ. ಶಿವಕುಮಾರ್ ಅವರು, ಅವ್ರು ಹೇಳ್ತಾ ಇದ್ರೆ ಅವ್ರು ನಗ್ತಾ ಇದ್ರು. ಗೌರವ ಇದ್ದಿದ್ರು. ಸಿದ್ದರಾಮಯ್ಯನವರು ಹೇಳ್ತಾರೆ ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಅಂತ. ಗೌರವ ಇದ್ದಿದ್ರೆ ರಾಜೀನಾಮೆ ಕೊಡ್ಬೇಕಾಗಿತ್ತು, ಗೌರವ ಇಲ್ಲ ಇದ್ದಾರೆ.
ಸರ್, ಜೆಡಿಎಸ್ ಬಿಜೆಪಿ ಹೊಂದಾಣಿಕೆ ಇದು ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಮುಂದುವರಿಯುತ್ತೆ ಸರ್.
ಜಿಲ್ಲಾ ಮತ್ತು ತಾಲೂಕ್ ಪಂಚಾಯತ್ ಕೂಡ ಜೆಡಿಎಸ್ ಜೊತೆ ಹೊಂದಾಣಿಕೆ ಮುಂದುವರಿಯುತ್ತೆ.
DK Shivakumar
Channapatna ನಾವು ಕುಮಾರಸ್ವಾಮಿ ಅವ್ರ ಜೊತೆ ಮಾತುಕತೆ ಆಡ್ತಾ ಇದ್ದೀರಿ. ಈಗಾಗಲೇ ಯಾರೇ ಅಭ್ಯರ್ಥಿ ಆಗಲಿ ಅವರು ಏನು ಪಟ್ಟಿ ಹಿಡಿತಾ ಇಲ್ಲ. ಜೆಡಿಎಸ್ ಯಾವುದೇ ಪಟ್ಟಿ ಹಿಡಿತಾ ಇಲ್ಲ, ಬಿಜೆಪಿ ನಾವು ಪಟ್ಟಿ ಹಿಡಿಲ್ಲ. ಅಲ್ಲಿ ಯಾರು ಕಾಂಗ್ರೆಸ್ ಅವ್ರ ಕ್ಯಾಂಡಿಡೇಟ್ ಆಗ್ತಾರೆ, DK Shivakumar ಅವರ ಕುಟುಂಬದವ್ರು ಆಗ್ತಾರೋ ಅಥವಾ ಕಾರ್ಯಕರ್ತರಾಗ್ತಾರೋ, ಅದ್ರ ಮೇಲೆ ನಮ್ದೆಲ್ಲ ರಾಜಕೀಯ ಚದುರಂಗ ನಡೀತಿದೆ.
DK Shivakumar ಓಡಾಡ್ತದೆ.
ರಾಜಕೀಯದ ದೊಡ್ಡ ಹೋರಾಟನೇ ಕೂಡ ಚನ್ನಪಟ್ಟಣದಲ್ಲಿ ನಡೆಯೋದಿದೆ.
ಅಲ್ಲ ಸರ್, DK Shivakumar candidate ಆಗ್ತಾರೆ ಅಂತ ಹೇಳಿ.
ಅದೇ ಇಲ್ಲ, 100% ಅವೆಲ್ಲ DK Shivakumar ಅವರ ಕುತಂತ್ರ.
DKಶಿ ಪುತ್ರಿ ಅಭ್ಯರ್ಥಿ ಆಗ್ಬೋದು ಅಂತ.
ಅಲ್ಲ ಸರ್, ಜನರ ಋಣ ತೀರ್ಸೋದಕ್ಕೆ ನಾನು ಬರ್ತಾ ಇದ್ದೀನಿ ಅಂತ ಹೇಳಿದ್ರು ಸರ್. ಮೊನ್ನೆ ಒಂದ್ ಎರಡು ಮೂರು ಸಲ ಮಾತು.
ಮೊನ್ನೆ ಋಣ ತೀರ್ಸಕ್ ಹೋಗಿ ಅದೇನೋ ಕೂಲಿ ಕೇಳಿದ್ರಲ್ಲಪ್ಪ ಬೆಂಗಳೂರು ಗ್ರಾಮಾಂತರದಲ್ಲಿ, ನಾವು ಕೂಲಿ ಮಾಡಿದ್ರಿ ಕೂಲಿ ಕೊಡಿ, ಕೊಟ್ರಲ್ಲ ಜನ, ಕೂಲಿ ಕೊಟ್ರ? ಕೆಲಸ ಮಾಡಿ ಕೂಲಿ ಕೊಡಿ. ಇಲ್ಲೂ ಅಷ್ಟೇ, ನಾನು ಋಣ ತೀರ್ಸಕ್ ಬರ್ತೀನಿ ಅಂದ್ರೆ ಜನ ಅವ್ರ ಋಣ ತೀರ್ಸ್ಕೊಂತಾರೆ.
ಸರ್, ಈಗ ಸರ್ ಅಧಿವೇಶನ
ಯಾಕಂದ್ರೆ ಈಗೆಲ್ಲ ಬೆಲೆ ಏರಿಕೆ ಮಾಡಿದಾರಲ್ಲ, ಬೆಲೆ ಏರಿಕೆ ಮಾಡಿ ನಮ್ಮನ್ನೆಲ್ಲ ಸರ್ವನಾಶ ಮಾಡಿದ್ಯಾ ಅಂತ ಹೇಳ್ತಾರೆ.
ತಮ್ಮ ಅಜೆಂಡಾ ಏನ್ ಸರ್? ಸರ್, ಅಧಿವೇಶನ ಸ್ಟಾರ್ಟ್ ಆಗುತ್ತೆ.
ಅಜೆಂಡಾ 187 ಕೋಟಿದು ಒಂದು ಬೆಲೆ ಏರಿಕೆದು ಮತ್ತು ಇಡೀ ರಾಜ್ಯದಲ್ಲಿ ಕಾಲ್ರ ಮತ್ತು ಡೆಂಗ್ಯೂ ಬಂದಿರುವಂಥದ್ದು, ಮತ್ತೆ ಕುಡಿಯೋ ನೀರಿಗೆ ಹಾಹಾಕಾರ ಎಲ್ಲ ಕಡೆ ಬಂದಿರೋದು, ಮತ್ತೆ ರೈತರ ಬೀಜ ಏನು ಕೊಡಬೇಕಾಗಿತ್ತು ಅದರ ಬೆಲೆ, ಬಿತ್ತನೆ ಬೀಜವನ್ನ ಬೆಲೆ ಏರಿಕೆ ಮಾಡಿ ಜಾಸ್ತಿ ಇದೆ ಈ ಸರಿ. ನಮ್ಗೇನು 10 ದಿನ ಸಾಕಾಗಲ್ಲ, ಅಷ್ಟು ಅಜೆಂಡಾಗಳು ಇಲ್ಲಿದೆ. ನಾನು JDS ನಾಯಕರ ಜೊತೆ ಮೀಟಿಂಗ್ ಮಾಡೋನಿದ್ದೀನಿ, ಅವ್ರನ್ನೂ ಕರೆದು ಮಾತಾಡಿ ಒಟ್ಟಾಗಿ ಈ ಸರಿ ವಿಧಾನಸಭೆ ಅಧಿವೇಶನದಲ್ಲಿ ಕಾಂಗ್ರೆಸ್ಗೆ ಒಂದು ರೀತಿ ಚುರುಕು ಮುಟ್ಟಿಸುವಂತ ಕೆಲಸವನ್ನ.
ಹಾಂ ಸುರೇಶ್ ಅಣ್ಣ ಸಾಕು ಬಿಡಿ.
ಸರ್, ವಾಲ್ಮೀಕಿ ನಿಗಮ ಸಂಬಂಧಪಟ್ಟ ವರ್ಗ್ಬೋರ್ಡಲ್ಲೂ ಆ ಥರ ಅವ್ಯವಹಾರ ನಡೆದಿದೆ ಅಂತ ಕೇಳಿ ಬರ್ತಾರೆ.
ಇನ್ನೂ 2-3 ಇಲಾಖೆ ಇದೆ, ಅದನ್ನು ನಾವು ನೋಡ್ತಾ ಇದ್ದೀರಿ. 2-3 ಇಲಾಖೆಯಲ್ಲಿ ಅವ್ಯವಹಾರ ಆಗಿದೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ಅದನ್ನ ವಿಧಾನಸಭೆಯಲ್ಲಿ ಪ್ರಸ್ತಾವನೆಗಳನ್ನ ಮಾಡ್ತೀವಿ, ಅದನ್ನು ತೆಗಿತಾ ಇದ್ದೀವಿ.
Right, okay, thank you sir. Thank you.
ಸರಿ, ಇಲ್ಲಿ ಬಂದಿದ್ದು ಕೂಲಾಗಿತ್ತು ಅಲ್ಲಾಗಿತ್ತು.
ಆರಾಮಾಗಿ, ಆಕ್ಸಿಜನ್ ಜಾಸ್ತಿ ಇದೆ ಸರ್.